ಪೊಲೀಸ್ ಠಾಣೆಯ ಬಳಿ ಇಮಾಮ್ರನ್ನ ಥಳಿಸಿದ ಗುಂಪು, ದಾಳಿಕೋರರನ್ನ ಬಿಟ್ಟು ಸಂತ್ರಸ್ತನನ್ನ ಬಂಧಿಸಿದ ಪೋಲಿಸರು. ಛತ್ತೀಸ್ಗಢದ ರಾಯ್ಪುರ ಇಲ್ಲಿನ ಸಮೀಪದ ಟಿಲ್ಲಾನೇವ್ರದ ಸಿನೋದಾ ಗ್ರಾಮದ ಮಸೀದಿಯಲ್ಲಿ ಇಮಾಮ್ ಆಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇರುವಂತಹ ಮೌಲಾನಾ ಅಸ್ಗರ್ ಅಲಿ ಅವರ ಮನೆಯಲ್ಲಿ ಊಟಕ್ಕೆ ಕುಳಿತಿದ್ದಾಗ ಅವರನ್ನ ಹೊರಗಿಳಿದ ನೂರಾರು ಜನರ ಗುಂಪು ತನ್ನ ವಾಹನದಲ್ಲಿ ಕರೆದೊಯ್ದು ಪೊಲೀಸ್ ಠಾಣೆಯ ಸಮೀಪವೇ ಅವರನ್ನ ಕೈಗಳಿಂದ, ಚಪ್ಪಲಿಗಳಿಂದ ಮತ್ತು ಬೆಲ್ಟ್ಗಳಿಂದ ಥಳಿಸಿದೆ. ಈ ವೇಳೆಯಲ್ಲಿ ಗುಂಪಿನಲ್ಲಿದ್ದವರು ಹಿಂದೂಸ್ತಾನದಲ್ಲಿ ಇರಬೇಕಂದ್ರೆ ಜೈ ಶ್ರೀರಾಮ್ ಎಂದು ಹೇಳಬೇಕು ಎಂಬ ಘೋಷಣೆಗಳನ್ನ ಕೂಗ್ತಾ ಇದ್ರು. ಗಾಯಗೊಂಡು ರಕ್ತ ಸುರಿಸ್ತಾ ಇದ್ದ ಅಲಿಯವರನ್ನ ಗುಂಪು ಪೊಲೀಸ್ ಠಾಣೆಯೊಂದಿಗೆ ಕರೆದೊಯ್ತಾ ಇರುವಂತಹ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದೆ. ಆದರೆ ಅಲಿ ಅವರಿಗೆ ರಕ್ಷಣೆ ನೀಡುವ ಬದಲು ಪೊಲೀಸರು ಅವರನ್ನೇ ಬಂಧಿಸಿದ್ದಾರೆ ಅಂತ ವರದಿಯಾಗಿದೆ. ಅಲಿ ಮತ್ತು ಮಸೀದಿ ಸಮಿತಿಯ ಸದಸ್ಯರಾದ ತಾಹಿರ್ ಖಾನ್ ಮತ್ತು ಇಬ್ರಾಹಿಂ ಖಾನ್ ವಿರುದ್ಧ ಪೊಲೀಸ್ ದೂರನ್ನ ದಾಖಲಿಸಿದ್ದು, ಎಲ್ಲ ಮೂವರನ್ನ ಪೊಲೀಸರು ಬಂಧಿಸಿದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಗೊಂಡ ಮರುದಿನ ಅಂದರೆ ಜನವರಿ 23ರಂದು ಅಲಿಯವರ ಮದರಸಾದ ಮಾಜಿ ವಿದ್ಯಾರ್ಥಿಯಾದ ಗ್ರಾಮದ 14ರ ಹರೆಯದ ಬಾಲಕನೋರ್ವ ವಾಟ್ಸ್ಆಪ್ ಸ್ಟೇಟಸ್ ಅನ್ನ ಹಾಕಿದ್ದ. 1992ರಲ್ಲಿ ಧ್ವಂಸಗೊಂಡಿದ್ದ ಬಾಬ್ರಿ ಮಸೀದಿಯ ಚಿತ್ರವನ್ನ ಹಾಕಿದ್ದ ಬಾಲಕ, ಸಹನೆಯಿಂದ ಇರಿ, ನಮ್ಮ ಸಮಯ ಬಂದಾಗ ಶರೀರಗಳಿಂದ ತಲೆಗಳು ಉರುಳುತ್ತೆ ಅಂತ ಬರೆದಿದ್ದ. ಕೆಲವು ವರ್ಷಗಳಿಂದ ಹೊರಗಿನ ಕೆಲವು ಮುಸ್ಲಿಂ ವ್ಯಕ್ತಿಗಳು ಸಿನೋದಾ ಗ್ರಾಮದಲ್ಲಿ ವಾಸವಾಗಿದ್ರು. ಅವರು ಹಿಂದೂ ಸಮಾಜದ ವಿರುದ್ಧ ಜನರನ್ನ ಪ್ರಚೋದಿಸ್ತಾ ಇದ್ರು, ಹಿಂದೂಗಳ ಭಾವನೆಗಳಿಗೆ ಧಕ್ಕೆಯುಂಟು ಮಾಡ್ತಾ ಇದ್ರು ಅಂತ ಅಲಿ ಮತ್ತಿತರರ ವಿರುದ್ಧ ದಾಖಲಾದ ದೂರಿನಲ್ಲಿ ಹೇಳಲಾಗಿತ್ತು. ಅಲಿ ಮತ್ತು ಇತರರ ಮೂವರ ವಿರುದ್ಧ ಉದ್ದೇಶಪೂರ್ವಕವಾಗಿ ಧಾರ್ಮಿಕ ಭಾವನೆಗಳಿಗೆ ನೋವನ್ನ ಉಂಟು ಮಾಡ್ತಾ ಇರುವ ಮತ್ತು ದಂಗೆಗಳಿಗೆ ಪ್ರಚೋದಿಸ್ತಾ ಇರುವ ಆರೋಪಗಳನ್ನ ಹೊರಿಸಲಾಗಿತ್ತು. ಬಾಲಕನ ವಾಟ್ಸ್ಆಪ್ ಸ್ಟೇಟಸ್ಗೆ ಈ ವ್ಯಕ್ತಿಗಳ ಬೋಧನೆಯೇ ಕಾರಣ ಅಂತ ಆರೋಪಿಸಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.